Lok Sabha ಚುನಾವಣಾ ಅಖಾಡ ರಂಗೇರಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತದೆ. Lok Sabha ಚುನಾವಣಾ ಅಖಾಡ ರಂಗೇರಿದೆ. ಏನು ಮಧ್ಯಾಹ್ನ ಪ್ರಜ್ವಲ್ ರೇವಣ್ಣ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಮೈತ್ರಿ ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣ ಉಮೇದುವಾರಿಕೆಯನ್ನ ಸಲ್ಲಿಸಲಿದ್ದಾರೆ. ನಾಮಪತ್ರ ಸಲ್ಲಿಕೆಗೂ ಮುನ್ನ ವಿಶೇಷ ಪೂಜೆ ಹೋಮ ಹವನವನ್ನ ಮಾಡಿಸಿ ನಂತರ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಹೊಳೆ ನರಸೀಪುರದ ಲಕ್ಷ್ಮೀ ನರಸಿಂಹ ಸ್ವಾಮಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಪುತ್ರನ ಜೊತೆ HD Revanna ದಂಪತಿ ವಿಶೇಷ ಪೂಜೆಯನ್ನ ಸಲ್ಲಿಸಲಿದ್ದಾರೆ. ಮೆರವಣಿಗೆಯ ಮೂಲಕ ತೆರಳಿ ಉಮೇದುವಾರಿಕೆಯನ್ನ ಸಲ್ಲಿಸಲಿದ್ದಾರೆ. ಪ್ರಜ್ವಲ್ ನಾಮಪತ್ರ ಸಲ್ಲಿಕೆ ವೇಳೆ HD ದೇವೇಗೌಡರು ಮತ್ತು HDK ಉಪಸ್ಥಿತರಿರ್ತಾರೆ. ಇನ್ನು ಮೆರವಣಿಗೆಯಲ್ಲೂ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಇಬ್ರು ಕೂಡ ಭಾಗಿಯಾಗಲಿದ್ದಾರೆ. ಇವತ್ತು 12:30ಕ್ಕೆ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಅದಕ್ಕೂ ಮುಂಚೆ ಸಾಕಷ್ಟು ಪೂಜೆ ಹೋಮ ಹವನಗಳನ್ನ ಮಾಡಿಸ್ತಾ ಇದ್ದಾರೆ. ಅವ್ರ ಜೊತೆ ಅವರ ತಂದೆ ಆಗಿರುವಂತ ರೇವಣ್ಣ ಅವರು ಮತ್ತು ಅವರ ಪತ್ನಿ ಭವಾನಿ ರೇವಣ್ಣ ಅವರು ಕೂಡ ಸಾಥ್ ನೀಡಿದ್ದಾರೆ.
ಇಲ್ಲ, ನಾವು ತೋರಿಸ್ತಾ ಇಲ್ಲ.
3 ರೂಪಾಯಿ ಬಂದು.
ಇನ್ನೂ ಎಷ್ಟು ಪೇಮೆಂಟ್ ಇತ್ತು?
ಲಕ್ಷ್ಮೀ ನರಸಿಂಹನ ಸನ್ನಿಧಿನಲ್ಲಿ ಪೂಜೆ ಮಾಡಿಸಿ ಮತ್ತು ಮಾವಿನಕೆರೆ ರಂಗನಾಥ ಸ್ವಾಮಿ ನಮ್ಮ ಕುಲದೇವರು ಈಶ್ವರ, ಇವತ್ತು ಶೃಂಗೇರಿ ಗುರುಗಳ ಆಶೀರ್ವಾದ ಮತ್ತು ತಾಯಿ ಶಾರದಮ್ಮ ಆಶೀರ್ವಾದದಿಂದ ಇವತ್ತು ಪ್ರಜ್ವಲ್ ಅವರು hassan ಲೋಕಸಭೆಗೆ ಎರಡು JDS Congress ಎರಡು ಪಕ್ಷದ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಇವತ್ತು ಚುನಾವಣೆ ನಿಂತಿದ್ದಾರೆ. ಎಲ್ಲ ಇಲ್ಲಿ ಪಕ್ಷಾತೀತವಾಗಿ ಸಹಾಯ ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ.
ಎಷ್ಟು ಗಂಟೆಗೆ ಸರ್ ನಾಮಪತ್ರ ಸಲ್ಲಿಸುವಂಥದ್ದು?
ನಾಮಪತ್ರ 12:05.
ಓಕೆ, ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರವೀಣ್. ಎಸ್ ಪ್ರವೀಣ್, ಎಷ್ಟು ಗಂಟೆಗೆ ನಾಮಪತ್ರವನ್ನ ಪ್ರಜ್ವಲ್ ರೇವಣ್ಣ ಅವರು ಸಲ್ಲಿಸಲಿದ್ದಾರೆ ಮತ್ತು ಅವ್ರ ಜೊತೆ ಯಾರೆಲ್ಲ ಇದ್ದಾರೆ? ಈಗ ಪೂಜೆ ಹೋಮ ಹವನಗಳೆಲ್ಲ ಮುಗೀತಾ ಏನು?
ದಿವ್ಯಾ, ಏನೋ ಈಗಾಗಲೇ ಸುಮಾರು 12 ಗಂಟೆ 5 ನಿಮಿಷದಿಂದ ಸುಮಾರು 12 ಗಂಟೆ 5:55 ನಿಮಿಷಗಳವರೆಗೂ ನಾಮಪತ್ರವನ್ನ ಪ್ರಜ್ವಲ್ ರೇವಣ್ಣನವರು ಸಲ್ಲಿಸಿದ್ದಾರೆ. ಏನೋ hassan ದ ಜಿಲ್ಲಾಧಿಕಾರಿ ಕಚೇರಿಗೆ ನಾಮಪತ್ರ ಸಲ್ಲಿಸಿದ್ದಾರೆ. ಜೊತೆಗೆ ಈಗಾಗಲೇ ಸುಮಾರು 11:30 ಸುಮಾರಿಗೆ ಸಿಎಂ ಕುಮಾರಸ್ವಾಮಿ ಸೇರಿದಂತೆ HD ದೇವೇಗೌಡರು ಕೂಡ ಪ್ರಜ್ವಲ್ ರೇವಣ್ಣ ನಾಮ ಉಮೇದುವಾರಿಕೆ ಸಲ್ಲಿಸುವ ವೇಳೆ ಎಂದು ಸಾಥ್ ನೀಡಲಿದ್ದಾರೆ. ಬೆಳಗ್ಗೆ 10 ಗಂಟೆಯಿಂದ hassan ನಗರದ ಇನ್ನು NR ವೃತ್ತದಿಂದ ಸುಮಾರು ಸಾವಿರಾರು ಕಾರ್ಯಕರ್ತರು ಹಾಗೂ ಮುಖಂಡರೊಂದಿಗೆ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ನಾಮಪತ್ರವನ್ನ ಪ್ರಜ್ವಲ್ ಸಲ್ಲಿಸಿದ್ದಾರೆ. ಜೊತೆಗೆ ಈಗಾಗಲೇ ಹೊಳೆ ನರಸೀಪುರದ ಹೊಳೆ ಆಂಜನೇಯ ದೇವಾಲಯ ಹಾಗೂ ಈಗಾಗಲೇ ಲಕ್ಷ್ಮೀ ನರಸಿಂಹ ದೇವಾಲಯಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ದೇವರ ಆಶೀರ್ವಾದವನ್ನ ಪಡೆದಿದ್ದಾರೆ. ವಿಶೇಷವಾಗಿ ನಾಮಪತ್ರವನ್ನ ದೇವರ ಪಾದದಡಿ ಇಟ್ಟು ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಒಂದು ಲೋಕಸಭಾ ಅಖಾಡಕ್ಕೆ ಪ್ರಜ್ವಲ್ ಈಗಾಗಲೇ ಧುಮುಕಿರುವಂತದ್ದು ದಿವ್ಯಾ.
ಓಕೆ ಓಕೆ ಪ್ರವೀಣ್, ಧನ್ಯವಾದಗಳು ತಮ್ಮ ಮಾಹಿತಿಗಾಗಿ.